नमस्कार, मैं हूं शिवानी और आप देख रहे हैं BIJAPUR EXPRESS। चलते हैं खबरों की ओर।
ವಿಜಯಪುರನಲ್ಲಿ ಇವತ್ತು ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ದಳದ ಸಭೆ ಜರುಗಿತು. ಇದರಲ್ಲಿ ಎಲ್ಲ ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ದಳದ ಸದಸ್ಯರು ಉಪಸ್ಥಿತರಿದ್ದರು. Junaid PK, Congress Young Brigade ಸೇವಾದಳದ ರಾಜ್ಯ ಅಧ್ಯಕ್ಷರು. ಮೊಹಮ್ಮದ್ ಜುಬೇರ್ ದುಣಸಿ, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳದ ವಿಜಯಪುರ ಜಿಲ್ಲಾ ಅಧ್ಯಕ್ಷರು. ಅಕ್ಷಯ್ ಪಾಟೀಲ್, ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರು. ಮಂಜುನಾಥ್ ವಾಲಿಕಾರ್, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳ ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷರು. ಪ್ರವೀಣ್ ಚಲವಾದಿ, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳದ ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷರು. ಉಮೇಶ್ ಹೊಸಮನಿ, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳದ ವಿಜಯಪುರ ಪ್ರಧಾನ ಕಾರ್ಯದರ್ಶಿ. ಹಜರತ್ ಅಲಿ ದುಣಸಿ, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳದ ವಿಜಯಪುರ ಪ್ರಧಾನ ಕಾರ್ಯದರ್ಶಿ. ಸಿದ್ಧಾರ್ಥ ಭಜಂತ್ರಿ, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳದ ವಿಜಯಪುರ ಪ್ರಧಾನ ಕಾರ್ಯದರ್ಶಿ. ನಮಲಪ್ಪ ಕರ್ಮಟ್ನಾಳ್, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳದ ವಿಜಯಪುರ ಕಾರ್ಯದರ್ಶಿ. ಅಬ್ದುಲ್ ರೆಹಮಾನ್ ಮುಲ್ಲಾ, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳದ ಜಿಲ್ಲಾ ಸಮಿತಿ ಸದಸ್ಯರು. ತೌಸೀಫ್ ಪಟೇಲ್, ಕಾಂಗ್ರೆಸ್ ಯಂಗ್ ಬ್ರಿಗೇಡ್ ಸೇವಾದಳದ ಜಿಲ್ಲಾ ಸಮಿತಿ ಸದಸ್ಯರು.
ಇವತ್ತು ಯಂಗ್ ಬ್ರಿಗೇಡ್ ಸೇವಾದಳ ವತಿಯಿಂದ ವಿಜಯಪುರ ಜಿಲ್ಲೆಗೆ ನಾವು ಆಗಮಿಸಿದ್ದೇವೆ. ಉದ್ದೇಶ ಇಷ್ಟೇ, ವಿಜಯಪುರ ಜಿಲ್ಲೆಯಲ್ಲಿ ಭಾಳಷ್ಟು ನಮ್ಮ ಯಂಗ್ ಬ್ರಿಗೇಡ್ನ ಸದಸ್ಯರಿದ್ದಾರೆ. ಆದರೆ ಅವರಿಗೆ ಒಂದು ಜಿಲ್ಲಾ ಸಮಿತಿ ಅಥವಾ ತಾಲೂಕು ಸಮಿತಿಯಲ್ಲಿ ಒಂದು ಅವಕಾಶ ಕೊಡಬೇಕು, ಜಿಲ್ಲಾ ಪದಾಧಿಕಾರಿಗಳ ಒಂದು ಆಯ್ಕೆ ನೇಮಕ ಮಾಡಬೇಕು ಅಂತ ಹೇಳೋ ಉದ್ದೇಶದಿಂದ ನಾವು ಇವತ್ತೊಂದು ಪೂರ್ವ ಸಿದ್ಧತಾ ಸಭೆಯನ್ನು ನಾವು ಕರೆದಿದ್ವಿ. ಭಾಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಭಾಳ ವಿಜಯಪುರ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದಾರೆ. ಭಾಳಷ್ಟು ಸಂತೋಷ ಆಗ್ತಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಿರು ಉತ್ಸಾಹ ಇರುವಂಥ ಯುವಕರು ಬರ್ತಾ ಇರುವಂಥ ಒಂದು ವೇಗ ನೋಡಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಭದ್ರ ಒಂದು 100 136 ವರ್ಷಗಳಿರುವಂಥ ಈ ಕಾಂಗ್ರೆಸ್ ಪಕ್ಷಕ್ಕೆ ಬಹುಶಃ ಮುಂದಿನ ವರ್ಷಗಳಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತೇಳಿ ಎದ್ದು ಕಾಣ್ತಾ ಇದೆ.
ಸರ್, ಈಗ ಎಲ್ಲೆಲ್ಲಿ ಸಂಘಟನೆ ಇದನ್ನ ಮಾಡ್ತಾ ಇದ್ದಾರೆ?
ರಾಜ್ಯಾದ್ಯಂತ ನಾವು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಈಗ ವಿಜಯಪುರವನ್ನು ನಾವು ಭಾಳಷ್ಟು ಜನ ಸದಸ್ಯರು ಇರೋದ್ರಿಂದ ಇಲ್ಲಿ ಜಿಲ್ಲಾ ಮತ್ತು ತಾಲೂಕು ಸಮಿತಿ ಮಾಡೋದ್ರಿಂದ ನಾವು ಇಲ್ಲಿ ಪೂರ್ವ ಸಿದ್ಧತಾ ಸಭೆಯನ್ನು ಇವತ್ತು ಕರೆದಿದ್ವಿ.
ಹಾಂ ಸರ್, ಮತ್ತೆ ಎಲ್ಲಿ ಬಾಗಲಕೋಟ
ಎಲ್ಲ ಇಡೀ ರಾಜ್ಯಾದ್ಯಂತ ಬಾಗಲಕೋಟೆ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು. ನಿನ್ನೆ ಬೆಳಗಾವಿಯಲ್ಲಿ ಸಭೆ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ.
ಹಾಂ ಸರ್.
ಅದೇ ರೀತಿ ನಾಡಿದ್ದು ಹುಬ್ಳಿಗೆ ಹೋಗ್ತಾ ಇದ್ದೀವಿ.
ಹ್ಞೂ.
ಇವತ್ತು ನೈಟು ನಾವು ಕಲಬುರಗಿ ಹೋಗ್ತಾ ಇದ್ದೀವಿ. ಎಲ್ಲ ಕಡೆ ನಾವು ವಿಸ್ತಾರ ನಾವು ಮಾಡ್ತಾ ಇದ್ದೀವಿ ಸಂಘಟನೆಯನ್ನು. ಆದಷ್ಟು ಬೇಗ ರಾಜ್ಯ ಸಮಿತಿಯನ್ನು ಕೂಡ ಇನ್ನಷ್ಟು ಪುನರ್ರಚನೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
Junaid PK, Young Brigade ಸೇವಾದಳದಿಂದ.
ನನಗೆ ನನಗೆ ಯಂಗ್ ಬ್ರಿಗೇಡ್ ಸೇವಾದಳದ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ ನಂತರ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಾವು ಫಸ್ಟ್ ಸ್ಟೆಪ್ ತೊಗೊಂಡಿದ್ದೇನೆಂದ್ರೆ ನಮ್ಮ ಜಿಲ್ಲಾ ಸಂಘಟನೆಯನ್ನು ಕಟ್ಟಬೇಕು, ಬೆಳೆಸಬೇಕು ಜಿಲ್ಲಾ ಸಂಘಟನೆ ಅಂತ ಫಸ್ಟ್ ಸ್ಟೆಪ್ ತೊಗೊಂಡೀವಿ. ಅದರ ಸಂಬಂಧ ನಾವು ಇವತ್ತು ಪೂರ್ವಭಾವಿ ಸಭೆಯನ್ನು ಕೂಡ ಕರೆದಿದ್ದೀವಿ. ಪೂರ್ವಭಾವಿ ಸಭೆಗೆ ನನ್ನ ಕರೆಗೆ ಕೊಟ್ಟು ಬಹಳ ತುಂಬ ಜನ ಬಂದು ನಮಗೆ ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಈ ಸಂಘಟನೆ ಹೆಂಗೆ ಇದನ್ನು ಮಾಡ್ತೀರಾ ಬಿಜಾಪುರ ಒಳಗೆ?
ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಯುವ ಶಕ್ತಿಯನ್ನು ಹೆಚ್ಚಿಸಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರಿಗೆ ಒಂದು ಕಾಲಾವಕಾಶ ಮಾಡಿಕೊಡ್ತೇವೆ, ಸಂಘಟನೆಯನ್ನು ಕಟ್ತೇವೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಇನ್ನೊಂದು, ಬಿಜಾಪುರದಲ್ಲಿ ರಸ್ತೆಗಳು ಸಹ ಇದನ್ನಿಲ್ಲ, ರಸ್ತೆಗಳು ಕಡ್ಕಟ್ಟಾಗ್ಯಾವೆ, ಅದ್ರ ಬಗ್ಗೆ ಧ್ವನಿ ಎತ್ತೀರಾ?
ನಮ್ಮ ಯಂಗ್ ಬ್ರಿಗೇಡ್ ಸೇವಾದಳ ಅಂದರೆ ನಮ್ಮ ಸೇವೆ ಮಾಡೋದೇ ನಮ್ಮ ಇದು ಇರ್ತೈತಿ, ಕೆಲಸ ಇರ್ತೈತಿ. ಇದ್ರಾಗ ನಾವು ಎಲ್ಲೆಲ್ಲಿ ರಸ್ತೆಗಳು ಕೆಟ್ಟಿರ್ತಾವೆ, ಎಲ್ಲೆಲ್ಲಿ ಏನು ಸ್ವಚ್ಛತಾ ಕಾರ್ಯಕ್ರಮ ಇಂಥವೆಲ್ಲ ಕೈಗೊಳ್ತೇವೆ ನಾವು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಜುಬೇರ್ ದುಂಡಿಶಿ ಅಂತ. ನಾನು ವಿಜಯಪುರ ಜಿಲ್ಲಾಧ್ಯಕ್ಷ, ಯಂಗ್ ಬ್ರಿಗೇಡ್ ಸೇವಾದಳ.
ಸಂಘಟನೆ. ಓಕೆ.
ಶುಭ ಮುಂಜಾನೆ. ಭಾಳಷ್ಟು ಸಂತೋಷ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಬಿಜಾಪುರಕ್ಕೆ ನಾನು ನಿನ್ನೆ ಬರ್ತೀನಿ ಅಂತೇಳಿ ಸಾಯಂಕಾಲ ಹೇಳಿದ್ರು ಕೂಡ ನೀವು ಬರೀ ಒಂದು 6-7 ತಾಸು ನಿದ್ದೆ ಮಾಡಿಕೊಂಡು ಬೇಗ ಬೇಗ ಇಲ್ಲಿ ಬಂದಿದ್ದೀರಿ. ಬಹುಶಃ ನಿಮ್ಮ ಉತ್ಸಾಹ ನನಗೆ ಅದರೆಲ್ಲ ಅರ್ಥ ಆಗುತ್ತೆ. ಎಷ್ಟು ಒಂದು ಉರಿತಾ ಇದೆ, ಎಷ್ಟೊಂದು ಅನ್ಯಾಯದ ವಿರುದ್ಧ ಆಗಿರ್ಬೋದು ಅಥವಾ ನ್ಯಾಯದ ಪರವಾಗಿ ನೀವು ಎಷ್ಟು ನಿಲ್ತೀರಾ ಅಂತ ಹೇಳುವಂಥದ್ದು ಎದ್ದು ಕಾಣ್ತಾ ಇದೆ. ಭಾಳ ಸಂತೋಷ ಆಗಿದೆ. ಇದೇ ರೀತಿ ಭಾಳಷ್ಟು ಜನ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಇದ್ದಾರೆ. ಆ ಜನರನ್ನು ಕೂಡ ನೀವು ಯುವಕರನ್ನ ಆದಷ್ಟು ನಮ್ಮ ಪಕ್ಷಕ್ಕೆ, ಅವ್ರ ಪಕ್ಷದಲ್ಲೇ ಇದ್ದಾರೆ ಅಥವಾ ಓಟ್ ಹಾಕ್ತಾರೆ, ಸುಮ್ಮನೆ ಹಾಕ್ತಾರೆ, ನಮ್ಗೆ ಯಾರು ಕರೆಯಲ್ಲ ಅಂತ ಹೇಳಿ ಹೇಳ್ಕೊಂಡು ಸುಮ್ಮನೆ ಆಗಿರ್ತಾರೆ. ಅವ್ರನ್ನೆಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ಇನ್ನೊಂದು ಆದಷ್ಟು ಬೇಗ ನೀವು ಒಂದು ಜಿಲ್ಲಾ ಮಟ್ಟದ ಒಂದು ಸಭೆ ಕರೀರಿ. ನೀವು ಎಷ್ಟು ಜನ ಆಗುತ್ತೆ ಪರವಾಗಿಲ್ಲ, ಕರೀರಿ. ಒಂದು ಪೂರ್ವ ಸಿದ್ಧತಾ ಒಂದು ಸಭೆ, ಒಂದು ಜಿಲ್ಲಾ ಮಟ್ಟದ ಸಮಿತಿ ಮಾಡಬೇಕು, ತಾಲೂಕು ಸಮಿತಿ ಮಾಡಬೇಕು. ಅದರಿಂದ ಸ್ವಲ್ಪ ಎಕ್ಸ್ಪೀರಿಯನ್ಸ್, ಈಗ ಮಂಜುನಾಥ್ ಆಗಿರ್ಬೋದು, ಅಕ್ಷಯ್, ಅದೇ ರೀತಿ ಜುಬೇರ್, ಇನ್ನೊಂದು ಕೆಲವೊಂದು ಮುಖ ನಂಗೆ ಪರಿಚಯ ಸಿಗ್ತಾ ಇದೆ. ಅವರೆಲ್ಲ ತರಬೇತಿಗೆ ಬಂದಿದ್ದಾರೆ. ಸೊ ಇದೇ ರೀತಿ ನೀವೆಲ್ಲರೂ ಬರಬೇಕು. ಬಂದ್ರೆ ನಿಮಗೆ ಪಕ್ಷ ಏನು, ನಿಜವಾಗಿ ನಾವು ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವೇನೋ ಬ್ರಿಟಿಷರ ವಿರುದ್ಧ ಹೋರಾಡಿ ಬ್ರಿಟಿಷರನ್ನ ಒದ್ದೋಡಿಸಿದ್ದೀವಿ. ಇವತ್ತು ನಾವು ಭಾರತೀಯ ಪಕ್ಷ ಅಂತ, ಜನತಾ ಪಕ್ಷ ಅಂತ ಹೇಳಿದ್ರೆ ಬಲಾತ್ಕಾರ ಜನತಾ ಪಕ್ಷ ಅಂತ ಆಗಿದೆ. ಎಲ್ಲಿ ನೋಡಿದ್ರು ಬಿಜೆಪಿಯ ಲೀಡರ್ಸ್ನ ಮಕ್ಕಳೇ ಬಲಾತ್ಕಾರ ಮಾಡ್ತಿದ್ದಾರೆ. ಬೇಟಿ ಬಚಾವ್ ಅಂತ ಹೇಳಿದ್ರೆ ಅವ್ರ ಮಕ್ಕಳನ್ನೇ ಇವರು ಇವತ್ತು ಬಚಾವ್ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಮ್ಮ ಜಿಲ್ಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯ ಒಬ್ಬ ಮಗ 19-20 ವರ್ಷದ ಹುಡುಗ ಅದೇ ಪಕ್ಕದ ಮನೆಯ ಹುಡುಗಿನ ಅತ್ಯಾಚಾರ ಮಾಡಿಬಿಟ್ಟು ಮಾಡಿದೆ. ಈಗ 7 ತಿಂಗಳು ಗರ್ಭಿಣಿ. ಇವ್ರು ಏನ್ ಮಾಡ್ತಾರೆ, ಬಜರಂಗ ದಳ ಬೇರೆ ಬೇರೆ ಸಂಘಟನೆ ಹೆಸರು ಇಟ್ಕೊಂಡು, ಸಂಘ ಪರಿವಾರ ಅಂತ ಹೇಳಿ ಹೆಸರು ಇಟ್ಕೊಂಡು ಹೋಗ್ಬಿಟ್ಟು ಆ ಹುಡುಗಿನ ಹೇಳ್ತಾರೆ, ನೀವು ಒಂದು 10 ಲಕ್ಷ ಕೊಡ್ತೀವಿ, ಆಪರೇಷನ್ ಮಾಡ್ಬಿಡಿ ಅಂದ್ರೆ ನ್ಯಾಯ ಕೊಡುವಂತ ಕೆಲಸ ಇವ್ರು ಯಾವತ್ತೂ ಮಾಡಲ್ಲ. ಅದೇ ಹುಡುಗ ಏನಾದ್ರೂ ಬೇರೆ ಜಾತಿ ಆಗಿದ್ರೆ ಅಥವಾ ಏನಾದರೂ ಮುಸ್ಲಿಂ ಹೆಸರಾಗಿದ್ರೆ ಅಥವಾ ಒಬ್ಬ ಹಿಂದುಳಿದ ವರ್ಗದ ಹುಡುಗ ಆಗಿದ್ರೆ ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಬೆಂಕಿ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ರು. ಅವ್ರದೇ ಜನ ಅವ್ರದೇ ಇದು ಅಂತ ಹೇಳಿದ್ರೆ ಏನೂ ಇಲ್ಲ, ಯಾವ ಮೀಡಿಯಾದಲ್ಲೂ ಕೂಡ ಬರಲ್ಲ. ಇದು ಇವತ್ತಿನ ಪರಿಸ್ಥಿತಿ. ಮೀಡಿಯಾ ಕೂಡ ನೀವು ನೋಡ್ತಾ ಇರ್ಬೋದು, ಇಡೀ ದೇಶದಲ್ಲಿ ಅವರ ಕೈಗೊಂಬೆ ಆಗಿದೆ. ಯಾಕಂತ ಹೇಳಿದ್ರೆ ಅದಾನಿ, ಅಂಬಾನಿ, ಮತ್ತೆ ಚೋಕ್ಸಿ ಕಿಕ್ಸಿ ಅವ್ರ ಕೈಯಲ್ಲಿದೆ ಮೀಡಿಯಾ. 20 ಪ್ರಮುಖ ದೇಶದ ಮೀಡಿಯಾಗಳು ಅವ್ರ ಕೈಯಲ್ಲಿದೆ. ಯಜಮಾನ ಏನ್ ಹೇಳ್ತಾರೆ ಆ ಕೆಲಸವನ್ನು ಕೆಳಗಡೆ ಇರೋ ಸಂಪಾದಕರು ಮಾಡ್ತಾರೆ. ಅದರಿಂದಾಗಿ ಬಹುತೇಕ ಮಾಧ್ಯಮಗಳು ಇವತ್ತು ಮಾರಾಟಗೊಂಡಿದೆ. ಇವತ್ತು ನಮ್ಮ ಪರವಾಗಿ, ನ್ಯಾಯದ ಪರವಾಗಿರುವಂಥ ಮಾಧ್ಯಮಗಳು ಅಂತ ಹೇಳಿದ್ರೆ ಚಿಕ್ಕ ಪುಟ್ಟ ಯೂಟ್ಯೂಬ್ ಚಾನೆಲ್ಗಳು ಅಥವಾ ಚಿಕ್ಕ ಪುಟ್ಟ ಒಂದು ಡಿಜಿಟಲ್ ಮಾಧ್ಯಮಗಳ ಒಂದು ಪರವಾಗಿ, ನಮ್ಮ ನ್ಯಾಯದ ಪರವಾಗಿ ನಿಲ್ಲುವಂಥ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ದೇಶದ ಜನತೆ ಈ ರೀತಿ ಇವತ್ತು ಕಾಣ್ತಾ ಇದೆಯಲ್ಲ, ಈ ದೇಶ ಅಂತ ಹೇಳಿದ್ರೆ ಬರೀ ಭೂಪಟ ಅಲ್ಲ. ತೆಲುಗಲ್ಲಿ ಒಂದು ಭಾಷೆ ಇದೆ ಏನೋ, ದೇಶಮಂಟೆ ಮಟ್ಟಿ ಕಾದು ದೇಶಮಂಟೆ ಜನಗಳು ಅಂತ. ಅಂದ್ರೆ ದೇಶ ಅಂತ ಹೇಳಿದ್ರೆ ಈ ದೇಶದ ಭೂಪಟ ಮಣ್ಣಲ್ಲ, ಈ ದೇಶದಲ್ಲಿರುವಂಥ ಜನತೆ ದೇಶ. ಜನರಿದ್ರೆ ನಮ್ಮ ದೇಶ. ಈ ಬಿಜಾಪುರ ಅಂತ ಆಗ್ಬೇಕಿದ್ರೆ ಈ ಬಿಜಾಪುರದಲ್ಲಿ ಎಲ್ಲಾ ಕಡೆ ಜನರಿದ್ರೆ ಬಿಜಾಪುರಕ್ಕೆ ಒಂದು ಹೆಸರು, ಕರೆಕ್ಟ್ ಅಲ್ವಾ? ಸೊ ಬಿಜಾಪುರದಲ್ಲಿ ಬಹಳಷ್ಟು ಜನ ಯುವಕರು, ಇನ್ನಷ್ಟು ಜನ ನನಗೆ ಗೊತ್ತಿದೆ, ಇದರ 3 ಪಟ್ಟು ಹೊರಗಡೆ ಜನ ಇದ್ದಾರೆ. ಅವ್ರನ್ನೆಲ್ಲರನ್ನ ನೀವು ಕಲಿಸ್ಬೇಕು, ಸಂಘಟನೆಗೆ ಸೇರಿಸ್ಬೇಕು. ಅವ್ರು ನಮ್ಮ ಜೊತೆ ಇಲ್ಲಿ ಕಲೀಲಿ, ಮತ್ತೆ ಅವ್ರು ಕಾಂಗ್ರೆಸ್ ಬಿಟ್ಟು ಹೋಗಲ್ಲ. ಯಾಕಂತ ಹೇಳಿದ್ರೆ ಇದು ಭದ್ರ ಬುನಾದಿ ಹಾಕುವಂತ ಒಂದು ಫೌಂಡೇಶನ್. ಬಹುಶಃ ಇವತ್ತು ಕಟ್ಟುವಂತ, ನಿನ್ನೆ ಕೂಡ ಒಂದು ವಡೋದರದಲ್ಲಿ ಒಂದು ಬ್ರಿಡ್ಜ್ ಬಿದ್ದು ಸುಮಾರು 12 ಜನ ಸತ್ತೋಗಿದೆ. ಬಹುಶಃ ಈ ಬಿಲ್ಡಿಂಗ್ ಎಷ್ಟು ವರ್ಷ ಹಳೇದಂತ ನನ್ಗೆ ಗೊತ್ತಿಲ್ಲ, ಆದ್ರೆ ಆ ಹಳೆ ಕಾಲದಲ್ಲಿ ಕಟ್ಟಿರುವಂತಹ ಬಿಲ್ಡಿಂಗ್ಗಳು ಯಾವುದು ಈ ದೇಶದಲ್ಲಿ ಏನೂ ಆಗ್ತಿಲ್ಲ. ಪಾಪ 2014ರಿಂದ ಇವತ್ತು ಏನು ಅಮೃತ ಕಾಲ ಬಂದಿದೆ, ಎಲ್ಲ ಅಮೃತವು ವಿಷವಾಗಿ ಕಾಣ್ತಾ ಇದೆ. ಅದರಿಂದಾಗಿ ನಾವು ದೇಶದ ಜನಕ್ಕೆ ನಿಜವಾದ ಪರಿಸ್ಥಿತಿ ಏನಂತೇಳಿ ಅರ್ಥ ಮಾಡಿಸಬೇಕಾಗಿದೆ. ಸಂಘಟನೆಯನ್ನು ನೀವೆಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ನಾವು ದೇಶ ಕಟ್ಟುವುದಂತ ಹೇಳಿದ್ರೆ ನಮ್ಮ ವಿಜಾಪುರನ ಮೊದಲು ಕಟ್ಟಿದ್ರೆ ಸಾಕು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಪ್ರಬಲ ಭಾರತ್ ಮಾತಾ ಕಿ ಜೈ, ಜೈ ಜೈ ಭಾರತ್ ಮಾತಾ ಕಿ, ಪ್ರಬಲ ಭಾರತ್ ಮಾತಾ ಕಿ ಜೈ ಹಿಂದ್.